ನಮಸ್ಕಾರ ಸ್ನೇಹಿತರೆ, Life Hack Lens ಚಾನೆಲ್ಗೆ ಸ್ವಾಗತ. ಶೀತಕಾಲದಲ್ಲಿ ನಮ್ಮ ಕೂದಲು ಒಣಗುವುದು, ಉದುರಿಕೆ ಸಮಸ್ಯೆಗಳು ಉಂಟಾಗುವುದು ಸಾಮಾನ್ಯ. ಇಂದಿನ ವಿಡಿಯೋದಲ್ಲಿ ಕೂದಲು ಬೆಳವಣಿಗೆಗೆ ಸಹಾಯ ಮಾಡುವ ಐದು ಅತ್ಯುತ್ತಮ ಹಣ್ಣುಗಳ ಬಗ್ಗೆ ತಿಳಿಸಿಕೊಳ್ಳೋಣ. ಆದುದರಿಂದ ಈ ವಿಡಿಯೋವನ್ನು ಅಂತ್ಯವರೆಗೆ ನೋಡಿ. ಮೊದಲಿಗೆ ಕೂದಲು ಬೆಳವಣಿಗೆಗೆ ನಟ್ಗಳ ಪ್ರಾಮುಖ್ಯತೆ. ನಟ್ಗಳಲ್ಲಿ ಪ್ರೋಟೀನ್, ಬಯೋಟಿನ್, ಒಮೆಗಾ ವ್ಯವಕಲನ ಮೂರು ಫ್ಯಾಟಿ ಆಸಿಡ್ಗಳು ಮತ್ತು ವಿಟಾಮಿನ್ಗಳು ಇರುತ್ತದೆ. ಕೂದಲು ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಇದನ್ನು ಪ್ರತಿದಿನ ನಿಮ್ಮ ಆಹಾರದಲ್ಲಿ ಸೇರಿಸೋದು ತುಂಬಾ ಲಾಭಕರ. ಚಳಿಗಾಲದಲ್ಲಿ ಕೂದಲಿನ ಬೆಳವಣಿಗೆಗೆ ಐದು ಅತ್ಯುತ್ತಮ ನಟ್ಗಳು. ಒಂದು. ಆಲ್ಮಂಡ್ಸ್. ಬದಾಮದಲ್ಲಿ ಬಯೋಟಿನ್ ಮತ್ತು ವಿಟಾಮಿನ್ ಇ ಹೆಚ್ಚಾಗಿ ಲಭ್ಯವಿದ್ದು, ಇದು ಕೂದಲ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಬಯೋಟಿನ್ ಕೂದಲ ಕಡ್ಡಿಗಳನ್ನು ಬಲಪಡಿಸಲು ಮತ್ತು ನಷ್ಟವಾಗುವುದನ್ನು ತಡೆಯಲು ಮುಖ್ಯವಾಗಿದ್ದು, ಹೊಸ ಕೂದಲು ಬೆಳೆಯಲು ಸಹಕಾರಿಯಾಗುತ್ತದೆ. ವಿಟಾಮಿನ್ ಒಂದು ಪ್ರಬಲ ಆಂಟಿ ಆಕ್ಸಿಡೆಂಟ್ ಆಗಿ ಕೂದಲ ಚರ್ಮವನ್ನು ತೇವದಿಂದ ತುಂಬುತ್ತದೆ. ಪ್ರತಿದಿನ ಐದು ಮೈನಸ್ ಆರು ಬದಾಮಗಳನ್ನು ತಿನ್ನುವುದರಿಂದ ನಿಮ್ಮ ಕೂದಲು ತೇವದೊಂದಿಗೆ ಆರೋಗ್ಯವಾಗಿರುತ್ತದೆ. ಎರಡು. Walnut. Walnut ಒಮೆಗಾ ವ್ಯವಕಲನ ಮೂರು ಫ್ಯಾಟಿ ಆಸಿಡ್ಗಳು ಹೆಚ್ಚಾಗಿ ಲಭ್ಯವಿದ್ದು, ಇದು ಕೂದಲ ಚರ್ಮವನ್ನು ತೇವದಿಂದ ತುಂಬಿಸುತ್ತದೆ. ಶೀತಕಾಲದಲ್ಲಿ ಕೂದಲ ಚರ್ಮ ಒಣಗುವುದು ಮತ್ತು ಚರ್ಮ ಬಿರಿದಂತೆ ಕಾಣುವುದು ಸಾಮಾನ್ಯ. ಒಮೆಗಾ ವ್ಯವಕಲನ ಮೂರು ನಷ್ಟು ಕೂದಲ ಚರ್ಮದ ರಕ್ತ ಪ್ರಸರಣೆಯನ್ನು ಸುಧಾರಿಸುತ್ತದೆ. ಇದು ಕೂದಲು ಬೆಳೆಯಲು ಪ್ರೇರಣೆ ನೀಡುತ್ತದೆ. ಇದಲ್ಲದೆ ವಾಲ್ನಟ್ ಆಂಟಿ ಆಕ್ಸಿಡೆಂಟ್ಗಳಾಗಿ ಕೆಲಸ ಮಾಡುತ್ತದೆ. ಇದು ಕೂದಲ ಕೊಂಬುಗಳ ಶಕ್ತಿ ಹೆಚ್ಚಿಸಲು ಸಹಾಯಕ. ಪ್ರತಿದಿನ ಮೂರು ಮೈನಸ್ ನಾಲ್ಕು ವಾಲ್ನಟ್ಗಳನ್ನು ತಿನ್ನುವುದರಿಂದ ನೀವು ಕೂದಲ ಚರ್ಮದ ಆರೋಗ್ಯವನ್ನು ಕಾಪಾಡಬಹುದು. ಮೂರು. ಗೋಡಂಬಿ. ಗೋಡಂಬಿಯಲ್ಲಿ ಕ್ಯಾಟಿನ್ ರೂಪಿಸುವ ಘಟಕಗಳಾದ ಅಮಿನೋ ಆಸಿಡ್ಗಳು ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಲಭ್ಯವಿದ್ದು, ಇದು ಕ್ಯಾಟಿನ್ ಅನ್ನು ಕೂದಲದ ಮುಖ್ಯ ಪ್ರೋಟೀನ್ ಎಂದು ಕರೆಯಲಾಗುತ್ತದೆ. ಇದು ಕೂದಲ ತೊಡೆಗಳನ್ನು ಬಿಗಿಯಾಗಿಸುವುದರೊಂದಿಗೆ ಬಿಳಿ ಕೂದಲು, ಒಣಗುವ ಅಥವಾ ಬಿರುಕು ಬಿಟ್ಟ ಕೂದಲ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ. ಗೋಡಂಬಿ ನಿತ್ಯ ಸೇವನೆಯಿಂದ ಕೂದಲು ಹೊಳೆಯುತ್ತದೆ. ನಾಲ್ಕು. ಪಿಸ್ತಾಗಳು. ಪಿಸ್ತಾಗಳಲ್ಲಿ ಪ್ರೋಟೀನ್ ಮತ್ತು ವಿಟಾಮಿನ್ ಬ ಆರು ತುಂಬಾ ಮುಖ್ಯವಾಗಿದ್ದು, ಇದು ಕೂದಲ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಪ್ರೋಟೀನ್ ಕೂದಲು ಬೆಳೆಯುವ ತೊಡೆಗಳಿಗೆ ಬಲವನ್ನು ಒದಗಿಸುತ್ತದೆ ಮತ್ತು ವಿಟಾಮಿನ್ ಬ ಆರು ಕೂದಲ ಚರ್ಮದಲ್ಲಿ ಮೆಲಟೊನಿನ್ ಮತ್ತು ಹೇಮೋಗ್ಲೋಬಿನ್ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ. ಇದರಿಂದ ಕೂದಲು ತಲೆ ಚರ್ಮದಿಂದ ತೊಡೆಯುವ ಶಕ್ತಿ ಪಡೆಯುತ್ತದೆ ಮತ್ತು ನಷ್ಟವಾಗುವನ್ನು ತಡೆಯುತ್ತದೆ. ಕೊನೆಯದಾಗಿ ಬ್ರೆಜಿಲ್ ನಟ್ಸ್ ಅಂದ್ರೆ ಬಾದಾಮಿ ಹಣ್ಣು. ಬಾದಾಮಿ ಹಣ್ಣಿನಲ್ಲಿ ಅತ್ಯುತ್ತಮ ಪ್ರಮಾಣದ ಸೇಲೆನಿಯಂ ಲಭ್ಯವಿದ್ದು, ಇದು ಕೂದಲ ಚರ್ಮದ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಸೇಲೆನಿಯಂ ಒಂದು ಶಕ್ತಿಶಾಲಿ ಆಂಟಿ ಆಕ್ಸಿಡೆಂಟ್ ಆಗಿದ್ದು, ಇದು ತಲೆ ಚರ್ಮದ ಹೊಟ್ಟೆಕಿಡು ನಿವಾರಿಸಿ ಕೂದಲ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಇದು ತಲೆ ಚರ್ಮದ ಜೀವಕೋಶಗಳಿಗೆ ಆಮ್ಲಜನಕ ಸರಬರಾಜು ಮಾಡುತ್ತದೆ. ಪರಿಣಾಮವಾಗಿ ಹೊಸ ಕೂದಲ ಬೆಳವಣಿಗೆ ವೇಗವಾಗುತ್ತದೆ. ನೀವು ದಿನಚರಿಯಲ್ಲಿ ಈ ಬೀಜಗಳನ್ನು ಸೇವಿಸುವುದು ಬಹಳ ಸುಲಭ.
ಬೆಳಗಿನ ತಿಂಡಿಯಲ್ಲಿ, ಮಧ್ಯಾಹ್ನದ ಲಘು ಉಪಾಹಾರದಲ್ಲಿ ಅಥವಾ ಸ್ಮೂದಿ ಅಥವಾ ಸಲಾಡ್ನಲ್ಲಿ ಬಳಸಿ. ಆದರೆ ಇದನ್ನು ಸರಿಯಾದ ಪ್ರಮಾಣದಲ್ಲಿ ತಿನ್ನಿ. ಇವು ನಿಮ್ಮ ಕೂದಲ ಬೆಳವಣಿಗೆಗೆ ಹೇಗೆ ಸಹಾಯ ಮಾಡುತ್ತವೆ ಎಂದು ಕಮೆಂಟ್ ಅಲ್ಲಿ ತಿಳಿಸಿ. ಹಾಗಿದ್ರೆ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ರೆ ಲೈಕ್ ಮಾಡೋದು ಮರೆಯಬೇಡಿ. ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇನ್ನಷ್ಟು ಟಿಪ್ಸ್ಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.